ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು doctor Prajwal, joint replacement surgeon and sports injury specialist. ನಾನು ನಿಮ್ಮಲ್ಲಿ ಇವತ್ತು ನಿಮ್ಮ ಜೊತೆಗೆ ಮಂಡಿ ಚಿಪ್ಪಿನ ಸಮಸ್ಯೆ ಅಂತಂದರೆ ಮಂಡಿ ನೋವಿನ ಸಮಸ್ಯೆ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೊಂದು ಪೇಷಂಟ್ ಡಾ ಪದ್ಮಾ ಅಂತ ಚನ್ನರಾಯಪಟ್ಟಣದಿಂದ ಬಂದರು. ಅವ್ರಿಗೆ ಮೂರ್ನಾಲ್ಕು ವರ್ಷದಿಂದ ಮಂಡಿ ನೋವು ಪ್ರಾಬ್ಲಮ್ ಇತ್ತು. ತುಂಬ ಕಡೆ ತೋರಿಸಿದ್ರು. ಮತ್ತು ನಮ್ಮ ಹತ್ರ ಬಂದಾಗ ನಾವು ಅವ್ರಿಗೆ ಒಂದು ಎಕ್ಸ್ರೇ ಮಾಡಿ, ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡಿ ಅವ್ರಿಗೆ ಏನು ತೊಂದರೆ ಇದೆ ಅಂತ ನಾವು ಕಂಡುಹಿಡಿದ್ವಿ. ಕಂಡುಹಿಡಿದ ನಂತರ ಗೊತ್ತಾಯಿತು ಅವ್ರಿಗೆ ಮಂಡಿ ಚಿಪ್ಪು ಕಂಪ್ಲೀಟಾಗಿ ಸೌದೋಗಿತ್ತು. ಅಂತಂದರೆ ಮಂಡಿ ಚಿಪ್ಪಲ್ಲಿರೋ ಮೂಳೆ ಬಂದು ಸೌದಿತ್ತು. ಹಾಗಾಗಿ ನಾವು ಪೇಷಂಟ್ಗೆ ಜಾಯಿಂಟ್ ರೀಪ್ಲೇಸ್ಮೆಂಟ್ ಅಂದರೆ ಮಂಡಿ ಚಿಪ್ಪಿನ ಬದಲಾವಣೆ ಮಾಡುವಂಥ ಸರ್ಜರಿಗೆ ಸಜೆಸ್ಟ್ ಮಾಡಿದ್ವಿ. ಪೇಷಂಟು ಒಪ್ಕೊಂಡು ನಮ್ಮಲ್ಲಿ ಸರ್ಜರಿ ಮಾಡಿಸ್ಕೊಂಡ್ರು. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಸರ್ಜರಿ ಆಗೋಕ್ಕಿಂತ ಮುಂಚೆ ಪೇಷಂಟ್ ಹೇಗೆ ನಡೀತಿದ್ದಾರೆ ಅಂತ.
ಮುಖ ಏನು ಕಾಣುತ್ತೆ?
ತುಂಬ ಕುಣ್ತಾ ಇದ್ದಾರೆ, ನಡಿಯೋಕ್ಕಾಗ್ತಿಲ್ಲ.
ಟರ್ನ್.
ಮತ್ತು ಈ ಪಿಕ್ಚರಲ್ಲಿ ನೋಡಿ ನೀವು ಅವ್ರದ್ದು ಮಂಡಿ ಕೂಡ ಸೀದಾ ಮಾಡೋಕ್ಕಾಗ್ತಿಲ್ಲ, ಅಂದರೆ ಸ್ಟ್ರೇಟ್ ಮಾಡೋಕ್ಕಾಗ್ತಿಲ್ಲ. ಹೀಗಾಗಿ ಇಷ್ಟು ಸಮಸ್ಯೆ ಇರೋ ಕಾರಣ ಪೇಷಂಟು ಸರ್ಜರಿಗೆ ಒಪ್ಕೊಂಡ್ರು. ಸರ್ಜರಿಗೆ ಒಪ್ಕೊಂಡ ನಂತರ ನಾವು ಅವ್ರಿಗೆ ಸರ್ಜರಿ ಮಾಡಿದ್ವಿ. ಸರ್ಜರಿ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮತ್ತೆ ಅವ್ರಿಗೆ ನಡೆಸಿದ್ವಿ. ನಡಿಬೇಕಿದ್ರೆ ಪೇಷಂಟಿಗೆ ವಾಕರಲ್ಲಿ ನಡೆಸಿದ್ವಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್. ಅದ್ರ ಜೊತೆಗೆ ಮಂಡಿ ಏನು ಮಡ್ಚಕ್ಕಾಗ್ತಿರ್ಲಿಲ್ಲ, ಅದನ್ನ ಸೀದಾ ಆಯಿತು. ಮಂಡಿ ಮಡ್ಚಕ್ಕೂ ಆಗ್ತಾ ಇತ್ತು, ಮತ್ತೆ ಸೀದಾನು ಮಾಡಿದ್ರು ಪೇಷಂಟು. ಅದಾಗಿ ವಿತಿನ್ ಫೈವ್ ಡೇಸಲ್ಲಿ ಪೇಷಂಟ್ ವಾಕರ್ನ ಬಿಟ್ಟು ತನ್ನಷ್ಟಕ್ಕೆ ತಾನೇ ವಿತೌಟ್ ಎನಿ ಸಪೋರ್ಟ್ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದರು. ಇದಾದ ನಂತರ ಹದಿನೈದು ದಿನದಲ್ಲಿ ನಾವು ಹೊಲಿಗೆಯನ್ನು ತೆಗೆದುಕೊಟ್ವಿ. ತೆಗೆದುಕೊಟ್ಟು ನಮಗೆ ಒನ್ ಮಂತ್ ಆದಮೇಲೆ ಪೇಷಂಟ್ ಫಾಲೋಅಪಿಗೆ ಬಂದರು. ಫಾಲೋ ಅಪ್ ವಿಡಿಯೋ ನೋಡಿ ನೀವು ಹೇಗೆ ನಡೀತಾ ಇದ್ದಾರೆ ಪೇಷಂಟ್. ಈ ಪೇಷಂಟ್ ಆರಾಮಾಗಿ ವಿತೌಟ್ ಸಮಸ್ಯೆ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲದೆ, ನೋವಿಲ್ಲದೆ ನಡೀತಾ ಇರೋವಂಥ ರೀತಿ ನೋಡ್ಬೋದು. ಮೆಟ್ಲತ್ತಕ್ಕೂ ಕೂಡ ಆಗ್ತಿರ್ಲಿಲ್ಲ, ಇವಾಗ ನೋಡಿ ನೀವು ಅವರು ಆರಾಮಾಗಿ ಮೆಟ್ಲತ್ತಾ ಇದ್ದಾರೆ. ಇದೆಲ್ಲ ಸಮಸ್ಯೆಗೆ ಇದ್ದಿದ್ದ ಸಮಸ್ಯೆನ ನಾವು ಒಂದೇ ಒಂದು ಸರ್ಜರಿಯಿಂದ ಎಲ್ಲ ಸಮಸ್ಯೆನೂ ಬಗೆಹರಿಸ್ಕೊಟ್ಟಿದ್ದೀವಿ. ನಾನು ನಿಮ್ಮಲ್ಲಿ ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೂ ಮಂಡಿ ನೋವಿನ ಸಮಸ್ಯೆ ಇದೆಯಾ? ನಮ್ಮಲ್ಲಿ ಒಂದು ಕನ್ಸಲ್ಟೇಷನ್ ಮಾಡಿ, ಮಾಡಿದ ನಂತರ ನಾವು ನಿಮ್ಗೆ ಎಕ್ಸ್ರೇ ಅಥವಾ ಬ್ಲಡ್ ಟೆಸ್ಟ್ ಮಾಡಿ ನಾವು ಡಿಸೈಡ್ ಮಾಡ್ತೀವಿ ಯಾವ ರೀತಿ ಟ್ರೀಟ್ಮೆಂಟ್ ಬೇಕು ಅಂತ. ಸಪೋಸ್ ನಿಮಗೆ ಮಂಡಿ ಚಿಪ್ ಸೌದೋಗಿದ್ರೆ ಮಂಡಿ ಚಿಪ್ ರೀಪ್ಲೇಸ್ಮೆಂಟ್ ಮಾಡಿದ್ಮೇಲೆ ಹೇಗಿರುತ್ತೆ ರಿಸಲ್ಟ್ಸ್ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ನಮ್ಮ ಪೇಷಂಟ್ ಪದ್ಮಾ ಅವರು, ಅವ್ರ ಅನುಭವ ಹೇಗಿತ್ತು ಸರ್ಜರಿ ಟೈಮಲ್ಲಿ, ಹೇಗೆ ಅವ್ರಿಗೆ ಸಮಸ್ಯೆಯಿಂದ ಪರಿಹಾರ ಸಿಕ್ತು ಅನ್ನೋದು ಒಂದು ವಿಡಿಯೋಲ್ಲಿ ನೋಡಿ ಅವ್ರ ಬಾಯಿಂದನೇ ನೀವು ಕೇಳಿ ಹೇಗೆ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಧನ್ಯವಾದ.
ನಮ್ಮ ಹೆಸರು ಪದ್ಮ ಅಂತ ಸರ್. ನಾವು ಚನ್ನರಾಯಪಟ್ಟಣದಿಂದ ಬಂದಿದ್ದೀವಿ. ಇಲ್ಲಿ ನನಗೆ ಕಾಲು ನೋವು ತುಂಬ ಇತ್ತು. ಒಂದು ವರ್ಷದಿಂದ ತುಂಬ ಕಾಲು ನೋವು ಇತ್ತು. ಭಾಸ್ಕರ್ ಸರ್ ಹತ್ರ ಬಂದು ತೋರ್ಸೋಕ್ಕೆ ಅಂತ ಬಂದಿದ್ವು. ಅವರು ಪ್ರಜ್ವ ಪ್ರಜ್ವಲ್ ಸರ್ ಹತ್ರ ಹೇಳಿದರು, ತೋರಿಸ್ಕೊಳ್ಳಿ ಅವ್ರ ಹತ್ರ ಅಂತ. ಆ ಸರ್ ಹತ್ರ ತೋರಿಸ್ಕೊಂಡು ಆವಾಗ ನನಗೆ ಭಯ ಬಂದು ತೋರ್ಸಿ ಮತ್ತೆ ಒಂದು ಮೂರು ತಿಂಗಳು ತೋರ್ಸೋಕ್ಕೆ ಬರಲಿಲ್ಲ. ಆವಾಗ ನನಗೆ ತುಂಬ ಕಾಲು ನೋವು ಜಾಸ್ತಿ ಆಯಿತು. ಆವಾಗ ನೀಡೋಕ್ಕಾಗ್ತಾ ಇರಲಿಲ್ಲ, ಫೋಲ್ಡ್ ಮಡ್ಚೋಕ್ಕಾಗ್ತಾ ಇರಲಿಲ್ಲ, ಮೆಟ್ಲು ಹತ್ತೋಕ್ಕಾಗ್ತಾ ಇರಲಿಲ್ಲ.
ಅವಾಗ ತುಂಬ ತೊಂದರೆ ಆಗೋದು. ಮನೆಯಲ್ಲಿ ಕೂರೋಕ್ಕಾಗ್ತಿರ್ಲಿಲ್ಲ, ಚೇರ್ ಮೇಲೆ ಕೂರಬೇಕಿತ್ತು, ನೆಲದಲ್ಲಿ ಕೂರೋಕ್ಕಾಗ್ತಾಯಿರಲಿಲ್ಲ, ಕೂತ್ರೆ ಏಳೋಕ್ಕಾಗ್ತಾಯಿರಲಿಲ್ಲ, ಆ ಥರ ಆಗೋದು. ಅದಕ್ಕೆ ಮತ್ತೆ ಇನ್ನೊಂದು ಸಲ ಬಂದು ಸರ್ ಹತ್ರ ತೋರಿಸಿದ್ರು, ಪ್ರಜ್ವಲ್ ಸರ್ ಹತ್ರ ತೋರಿಸ್ತು. ಅವ್ರು ಅದಕ್ಕೆ ಕಾಲು ಆಪ್ರೇಷನ್ ಮಾಡಬೇಕು, ಮಾಡಿಸ್ಕೊಳ್ಳಿ, ಬೇಗ ಇದಾಗುತ್ತೆ ಅಂತ ಹೇಳಿದರು. ಆವಾಗ ಸರ್ ಹೇಳಿದ ಮೇಲೆ ಅವ್ರ ಹತ್ರ ಆಪ್ರೇಷನ್ ಮಾಡಿಸ್ಕೊಂಡೆ. ಮಾಡಿಸ್ಕೊಂಡು ಬೆಳಗ್ಗೆನೇ ನಾನು ತಿರ್ಗಾಡೋಕೆ ಹೇಳಿದರು, ತಿರ್ಗಾಡ್ಸಿದ್ರು ಪ್ರಜ್ವಲ್ ಸರ್ನೇ. ಇವಾಗ ತುಂಬ ಚೆನ್ನಾಗಿ ನಾನು ಓಡಾಡ್ತಾ ಇದ್ದೀನಿ. ಒಂದು ತಿಂಗಳಾಯಿತು ನನಗೆ ಆಪ್ರೇಷನ್ ಆಗಿ. ಮೆಟ್ಲೆಲ್ಲ ಹತ್ತೀನಿ, ಮೆಟ್ಲೆಲ್ಲ ಇಳಿತೀನಿ. ಇವಾಗ ತುಂಬ ಚೆನ್ನಾಗಿ ತಿರುಗಾಡ್ತಾ ಇದ್ದೀನಿ. ಡಾಕ್ಟರ್ ಪ್ರಜ್ವಲ್ ಸರ್ಗೆ ಮತ್ತು ಭಾಸ್ಕರ್ ಸರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.